ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಸ್ಪೆಷಲ್ ಡಿಶ್ಶು ತಯಾರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಕೇರಳದು ಮೀನು ಮೀನು ಸಾರು. ಅಂದರೆ ಅದಕ್ಕೆ ಕೊಬ್ಬರಿ ಮತ್ತು ಟೊಮೆಟೊ ಹಾಕದ ಕೇರಳದ ಮೀನು ಸಾರು. ಇದು ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬ್ಲ್ಯಾಕ್ ಪಂಪ್ಲೆಟ್ ಮೀನು. ಆ್ಯಕ್ಚುಲಿ ಇದು ಅಂಗಡಿಯಿಂದಲೇ ಕಟ್ ಮಾಡಿ ತಗೊಂಡು ಬಂದಿದ್ದು. ಇದನ್ನು ತೊಳೆಯೋದು ಹೆಂಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡಿ, ಅದರದ್ದು ಸಿಪ್ಪೆನೂ ಅದರ ಜೊತೆ ಹಾಕಿ, ಉಪ್ಪು ಹಾಕಿ, ಮಣ್ಣಿನ ಪಾತ್ರೆಯಲ್ಲಿ ಚೆನ್ನಾಗಿ ಕೈಲಿ ತಿರುಗಿಸ್ಬೇಕು. ಆವಾಗ ಏನು ಇದರದ್ದು ಇದೆಲ್ಲ ಹೋಗ್ಬಿಡುತ್ತೆ. ಅಲ್ಲದಿದ್ದರೆ ನಮಗೆ ಒಂಥರ ಟೇಸ್ಟ್ ಬರುತ್ತೆ ಸಾರಲ್ಲಿ. ಅದಕ್ಕೆ ಈ ಲೆಮನ್ ಹಾಕಿ ತೊಳೆದ್ರೆ ಇದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆವಾಗ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ತೊಳೆದು ತೆಗೆದು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಅದರದ್ದು ಒಳಗಡೆ ನೋಡಿ ಬ್ಲ್ಯಾಕೆಲ್ಲ ಇದೆ, ಅದೆಲ್ಲ ರಿಮೂವ್ ಮಾಡಿ ಚೆನ್ನಾಗಿ ತಿರ್ಗಾ ಇನ್ನೊಂದು ಸರ್ತಿ ಒಂದು ಬರೀ ಉಪ್ಪು ಹಾಕಿ ತೊಳೆದು ತೆಗೆದು ಒಂದು ಪಾತ್ರೆಯಲ್ಲಿ ಇಟ್ಕೊಳ್ಳಿ. ಸಾರಿಗೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಏನಂತ ಹೇಳ್ತೀನಿ. ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಎರಡು ದೊಡ್ಡ ಸ್ಪೂನು, ಮತ್ತು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಇಂಗು ಒಂದು ಸ್ಪೂನು ಫುಲ್ಲು ಹಾಕಿ, ಮತ್ತು ಉಪ್ಪು. ಈಗ ನಾನು ಒಂದೂವರೆ ಸ್ಪೂ ಎರಡು ಸ್ಪೂನು ಉಪ್ಪು ಹಾಕಿದ್ದೀನಿ. ಅದು ನಿಮಗೆ ಪೀಸ್ ಎಷ್ಟಿರುತ್ತೆ ಅಷ್ಟು ಲೆಕ್ಕಕ್ಕೆ ಉಪ್ಪು ಹಾಕಿ, ಒಲೆ ಆನ್ ಸ್ಟವ್ ಆನ್ ಮಾಡಿ ಬಾಣಲೆ ಇಟ್ಟು ಅದಕ್ಕೆ ಇದಕ್ಕೆ ಚ ಈ ಸಾರಿಗೆ ತೆಂಗಿನೆಣ್ಣೆಯೇ ಚೆನ್ನಾಗಿರುತ್ತೆ. ಸನ್ಫ್ಲವರು ಬೇರೆ ಎಣ್ಣೆ ಹಾಕಿದರೆ ಅಷ್ಟು ಟೇಸ್ಟ್ ಬರೋಲ್ಲ. ಅದಕ್ಕೆ ಯೂಶ್ವಲಿ ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ಅದಕ್ಕೆ ನಾವು ಸಾಸಿವೆ ಹಾಕಿ ಅದು ಒಡೆದ ಮೇಲೆ ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿ ಇಟ್ಟಿರ್ತೀವಿ, ಅದನ್ನು ಇದರಲ್ಲಿ ಹಾಕಿ ಸ್ವಲ್ಪ ಕೆಂಪಗೆ ಆಗುವಂಗೆ ಫ್ರೈ ಮಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಈ ಹಸಿರು ಹಸಿ ಸ್ಮೆಲ್ಲು ಹೋಗೋ ತನಕ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ, ಆಮೇಲೆ ಸ್ಟವ್ ಸಿಮ್ಮಲ್ಲಿ ಇಟ್ಬಿಟ್ಟು ಈ ಪೌಡ್ರ್ ಹಾಕಿಬಿಟ್ಟು ಚೆನ್ನಾಗಿ ಕೆಂಪಾಗೋ ತನಕ ಅದನ್ನು ನಾವು ಫ್ರೈ ಮಾಡಬೇಕು. ಅಂದರೆ ಇದು ಸ್ಟವ್ ಗ್ಯಾಸು ಇದು ಜಾಸ್ತಿ ಆದರೆ, ಫ್ಲೇಮ್ ಜಾಸ್ತಿ ಆದರೆ ಕರ್ರಗಾಗುತ್ತೆ. ಅದಕ್ಕೆ ಡಾರ್ಕ್ ಗ್ರೀ ರೆಡ್ ಬರುವ ತನಕ ಇದನ್ನು ಫ್ರೈ ಮಾಡಿ, ಮತ್ತು ನಾವು ಹುಳಿ ಒಂದು ಪಾತ್ರೆಯಲ್ಲಿ ನೀರಲ್ಲಿ ಇಟ್ಟಿರ್ತೀವಿ.
ಇವಾಗ ಮಣ್ಣಿನ ಮಡಿಕೆಯನ್ನು ಒಲೆ ಮೇಲೆ ಇಟ್ಟು ಈ ಇದು ಮಿಕ್ಸ್ ಮಾಡಿದ ಈ ಮಸಾಲೆಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸಬೇಕು. ಇದಕ್ಕೆ ಕೊಬ್ಬರಿ, ಟೊಮೆಟೊ ಹಾಕೋಂಗಿಲ್ಲ, ಅಂದರೆ ಇದು ಕೇರಳ ಸ್ಟೈಲ್ ಅಲ್ವಾ, ಅದು ಹಾಕಿದರೆ ಅದು ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. ಇದು ಕುದೀತಾ ಇದ್ದಂಗೆ ಆ ಮೀನಿನದು ಪೀಸುಗಳು ತಗೊಂಡು ನಾವು ಈ ಮಣ್ಣಿನ ಮಡಿಕೆಯಲ್ಲಿ ಚೆನ್ನಾಗಿ ಜೋಡಿಸಿ ಎಷ್ಟು ನೀರು ಬೇಕು ಅಂತ ಫಸ್ಟು ನೋಡಬೇಕು. ನಾನೊಂದು ಎರಡು ಗ್ಲಾಸು ನೀರು ಹಾಕಿದೆ. ನಿಮಗೆ ಸಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬೋದು. ಇಲ್ಲ ಸಾರು ಜಾಸ್ತಿ ಬೇಡ, ಸ್ವಲ್ಪ ಗಟ್ಟಿಯಾಗಿರಲಿ ಅಂದರೆ ಹಾಗೇನು ನೀರು ಸ್ವಲ್ಪ ಕಮ್ಮಿ ಮಾಡ್ಬೋದು. ಈ ಮೀನಿಗೆ ನಾವು ಮತ್ತು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿದರೆ ಅದು ಪುಡಿ ಪುಡಿ ಆಗುತ್ತೆ. ಆ್ಯಕ್ಚುಲಿ ನಾನು ಫಸ್ಟ್ ಹಾಕಿದಾಗ ಸ್ಪೂನ್ ಹಾಕಿದೆ. ಹಾಗೆ ಎಲ್ಲ ಜೋಡಿಸಿ ಇಟ್ಟು ಒಂದು ಮುಚ್ಚಳ ಇಟ್ಟು ಅದು ಕುದ್ದ ಮೇಲೆ ನಮ್ಮದು ಮೆಂತೆ ಪೌಡ್ರು ಮಾಡಿ ಇಟ್ಟಿರ್ತೀವಿ, ಅದು ಒಂದು ಸ್ಪೂನು ಮೆಂತೆ ಪೌಡ್ರು ಇದಕ್ಕೆ ಹಾಕಿ ಸ್ವಲ್ಪ ಕೈ ಪಾತ್ರೆ ಕೈಯಲ್ಲಿ ಹಿಡ್ಕೊಂಡು ನಾವು ಮಿಕ್ಸ್ ಮಾಡಬೇಕು. ಈ ಥರ ರೌಂಡಿಗೆ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಸ್ಪೂನ್ ಹಾಕಿದರೆ ಮೀನು ಪುಡಿಯಾಗೋಗುತ್ತೆ. ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಹೊತ್ತು ಕುದ್ದ ಮೇಲೆ ಅದನ್ನು ಆಫ್ ಮಾಡಿ ಸ್ವಲ್ಪ ಹಂಗೆ ಇಟ್ಕೊಳ್ಳಿ. ಮತ್ತು ನೆಕ್ಸ್ಟ್ ಡೇ ಅದನ್ನು ತೆಗೆದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಹುಳಿ ಅದ್ರ ಖಾರ ಎಲ್ಲ ಹಿಡ್ಕೊಂಡು ಚೆನ್ನಾಗಿರುತ್ತೆ. ನೀವು ಮೆಂತೆ ಫ್ರೈ ಮಾಡಿ ಪುಡಿ ಮಾಡಬೇಕು, ಅಲ್ಲದ್ರೆ ಅದಷ್ಟು ಟೇಸ್ಟ್ ಬರೋಲ್ಲ, ಅದು ಪೌಡ್ರು ಆಗೋಲ್ಲ ಫ್ರೈ ಮಾಡಿಲ್ಲದಿದ್ದರೆ. ಈ ಥರ ಎಲ್ಲರೂ ಮಾಡಿ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಬರುವ ತನಕ ಎಲ್ಲರಿಗೂ ನನ್ನ ನನ್ನ ಧನ್ಯವಾದಗಳು.